ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube Channel ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇದೆಷ್ಟು ಚಂದ ಉಂಟಲ್ಲ? ಇದೆಂತ ಅಂತ ಗೊತ್ತುಂಟಾ? ಇದು ಮತ್ತೆ ಇದು ಎಂತ ಹೇಳಿ ನೋಡುವ. ಇದೆಂತ ಅಂತ ಹೇಳಿ ಕಾಮೆಂಟ್ ಮಾಡಿ. ಇದು ಯಾವ ಮರ ಗೊತ್ತುಂಟಾ? ಇದು ಹೇಗೆ ನಾನು ತೋರಿಸುದು? ಕಾಣ್ತದ ಇಲ್ಲಿ? ಹುಳಿ ಮರ, ಹುಳಿ ಮರ ಇದು. ಅಯ್ಯಯ್ಯೋ, ನನ್ನ ಪ್ಯಾಂಟ್ಗೆ ಏನಾಯಿತು ನೋಡಿ. ಯಾವುದರ ಬೀಜ ಇದು ಗೊತ್ತಾ? ಇದೆಂಥದ್ರದ್ದು ಹೇಳಿ. ಮತ್ತೆ ಇದು ಎಲ್ಲ ಏನು? ನಾನು ಹೀಗೆ ಸಂಜೆ, ಈಗ ಎಷ್ಟು ಟೈಮ್ ಆಯಿತು? 4:25 ಆಯಿತು.
ಸುಮ್ಮನೆ ಹೋಗುದು, ನಡೆಯುವುದು. ಮೊನ್ನೆ ಅಶೋಕ ಮರದ ವಿಡಿಯೋ ಹಾಕಿದ್ದೆ ಅಲ್ಲ ನಾನು. ಅಯ್ಯೋ ನೋಡಿ ನೀರು, ಅದು ನೋಡಿ ಅಶೋಕ ಮರ ಇದೆ ಅದು. ಈ ಮರದ ಬಗ್ಗೆ ಅಲ್ಲ, ಅಶೋಕ ಮರದ ಪ್ರಯೋಜನಗಳ ಬಗ್ಗೆ ವಿಡಿಯೋ ಮಾಡಿದ್ದದ್ದು ಚಾನಲಲ್ಲಿ ಉಂಟು ನೋಡಿ. ಮತ್ತೆಂತ ಉಂಟಂತ ಹೇಳಿದರೆ, ಅದು ಬೇವಿನ ಮರ ಗಿಡ. ಇದೊಂದು ಹೀಗೆ ಸುಮ್ಮನೆ. ಅಮ್ಮ ನಾನಿದು ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನಾ ಇಲ್ವಾ ನನಗೆ ನೆನಪೇ ಆಗ್ತಿಲ್ಲ. ಯಾಕೆ ಗೊತ್ತುಂಟಾ, ನಾನು ಹೀಗೆ ವೀಡಿಯೋಸ್ ಮಾಡ್ತಾ ಇರ್ತೇನೆ, ಅದು ಅಪ್ಲೋಡ್ ಮಾಡ್ತಾರಮ್ಮ ಅಂತ ಗೊತ್ತಿಲ್ಲ. ಇದು ಮದರಂಗಿ ಉಂಟಲ್ಲ, ಅದರದ್ದು ಎಂತ ಅದರದ್ದು ಎಲೆ. ಇದರ ಪ್ರಯೋಜನಗಳ ಬಗ್ಗೆ ಎಲ್ಲ ಬ್ರೈಟ್ ಶ್ರುತಿ ಚಾನಲಲ್ಲಿ ಹಾಕಿದ್ದಾರೆ ನೋಡಿ.
ಇದನ್ನು ಅರ್ದು ಕೈಗೆ ಹಚ್ಚಿದರೆ ಮದ್ರಂಗಿ, ಅದುವೇ ಮದ್ರಂಗಿ, ನಿಜವಾದ ಮದ್ರಂಗಿ. ಅದರಲ್ಲಿ ತುಂಬ ಔಷಧೀಯ ಗುಣಗಳುಂಟು. ಯೂಟ್ಯೂಬಲ್ಲಿ ಬ್ರೈಟ್ ಶ್ರುತಿ ಅಂತ ಸರ್ಚ್ ಮಾಡಿ, ಆಗ ಅದರಲ್ಲಿ ಉಂಟು ನೋಡಿ. ಡಿಸ್ಕ್ರಿಪ್ಷನಲ್ಲಿ ಬೇಕಿದ್ದರೆ ಲಿಂಕ್ ಹಾಕ್ತೇನೆ, ನಿಮಗೆ ನೋಡಲಿಕ್ಕೆ ಬೇಕಿದ್ದರೆ. ಇದೆಂತ? ಅಯ್ಯೋ, ಇಲ್ಲಿ ನನ್ನ ಕಾಲಿಗೆ ಮುಳ್ಳು ಚುಚ್ಚಿತು. ಅಯ್ಯೋ ದೇವರೇ. ಇಲ್ಲಿ ನೋಡುದ, ಅಲ್ಲಿ ನೋಡುದ, ಯಾವುದಾಗ್ಬೋದು ಹೇಳಿ? ಇಲ್ಲಿಗೆ ಹೋಗುವ ಮತ್ತು ಅಲ್ಲಿಗೆ ಬರುವ. ಬೇಡ, ನಾವು ಫಸ್ಟ್ ಇಲ್ಲಿಗೆ ಹೋಗುವ, ಮತ್ತು ಅಲ್ಲಿಂದಾಗಿ ನಮ್ಮ ಮನೆಗೆ ಹೋಗುವ. ಇದು ಕೇಪುಳ. ಇದು ಯಾವುದೋ ವಿಡಿಯೋದಲ್ಲಿ ಹಾಕಿದ್ದೇನೆ ನಾನು ಅನ್ನಿಸ್ತದೆ. ಎಂತ ಇಲ್ಲ, ಇಲ್ಲಿ ಭತ್ತದ ಕೃಷಿ ಆಗುವಾಗ ಪುನಃ ಬಂದು ವಿಡಿಯೋ ಮಾಡ್ತೇನೆ. ಈಗ ಎಂತ ಇಲ್ಲ ಇಲ್ಲಿ, ಖಾಲಿ ಖಾಲಿ. ನಾವು ಅಲ್ಲಿ ಆಚೆ ಸೈಡ್ ಹೋಗುವ, ಅಲ್ಲಿ ನವಿಲು ಇರ್ತದೆ ಯಾವಾಗಲೂ. ಇವತ್ತುಂಟಾ ಅಂತ ನೋಡುವ. ಅಯ್ಯೋ, ಅಲ್ಲಿ ಒಂದು ದಾರಿ ಇತ್ತು ಮೊದಲು, ಅಲ್ಲಿ ಹೋಗ್ತಿದ್ವಿ.
ನನಗೆ ಯಾಕೆ ಭಯ ಭಯ ಆಗ್ತಿದೆ. ನಿಜ ಭಯ ಭಯ ಆಗ್ತಿದೆ ನನಗೆ. ನಾನು ಹೋಗ್ತೀನಿ ಹೋಗ್ತೀನಿ ಇಲ್ಲಿಂದ. ಈ ರೋಡಲ್ಲಿ ಹೋಗುವ ನಾವು. ಇಲ್ಲಿ ಹೋಗೋಣ, ಇಲ್ಲಿ ಹೋಗೋಣ. ಮತ್ತೊಂದಿದೆ. ಇಲ್ಲಿ ಹೋಗೋಣ, ಇಲ್ಲಿ ಹೋಗುವ ಸ್ವಲ್ಪ ದೂರ.
ನಾನು ಯಾಕೆ ಓಡಿದಂತ ನೀವೇ ಗೆಸ್ ಮಾಡಿ, ನಾನು ಹೇಳುವುದಿಲ್ಲ. ಅಮ್ಮ, ಇಲ್ಲಿ ಹತ್ತುದು ಹತ್ತಲ ಆಗ್ಬೋದಾ ನನ್ನ ಕೈಯಿಂದ? ಟ್ರೈ ಮಾಡ್ತೇನೆ. ನಾವು ಓಡಿ ಬಂದದಲ್ಲ, ಹಾಗೆ ಆಗ್ತದೆ ಗೊತ್ತಿಲ್ಲ. ಆಯಿತು. ನಂಗೆ ಯಾಕೆ ಇವತ್ತು ಭಯ ಭಯ ಆಗ್ತಿದೆ, ಎಂತಕ್ಕೆ ಗೊತ್ತಿಲ್ಲ. ಅದರೊಳಗಡೆ ಎಂತ ಉಂಟು ನೋಡಿ, ಹೋಗ್ಬೇಕಾ? ಅದು ಫುಲ್ ಕಾಣುದಿಲ್ಲ, ಮುಂದೆ ಹೋಗ್ಲಾ? ಅಯ್ಯೋ, ಕಾಣುದಿಲ್ಲ ಇಲ್ಲಿ ಕೂಡ. ಬೇಡ, ಏನಾದರೂ ಇರಲಿ. ಇದೆಷ್ಟು ಚಂದ ಉಂಟಲ್ಲ.
ಸೌಂಡ್ ಕೇಳ್ತದ ನಿಮಗೆ ಕೂಡ? ಆ ದಾರಿ ಬೇಡ, ಬಂದ ದಾರಿಯಲ್ಲೇ ಹೋಗುವ. ಇದೆಂತ ಸೌಂಡ್ ಮಾರ್ರೆ.
ನಾನಲ್ಲಿಂದ ವಿಡಿಯೋ ಆಫ್ ಮಾಡಿ ಬಂದೆ ಫಾರ್ ಸಮ್ ರೀಸನ್ಸ್. ಓಕೆ, ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ವಿಡಿಯೋದೊಂದಿಗೆ ಇನ್ನೊಮ್ಮೆ ಸಿಗೋಣ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡುತ್ತಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.